ಕಳ್ಳರು ಕಲ್ಯಾಣಿಯನ್ನು ತೆಗೆದುಕೊಂಡು ಹೋಗಿ ಇಟ್ಟ ವನ ಅತ್ಯಂತ ಮನೋಹರವಾಗಿದ್ದಿತು. ಬೆಳಕು ಬರುವುದಕ್ಕೆ ಸಹ ಅವಕಾಶವಿಲ್ಲದೆ ದಟ್ಟವಾಗಿದ್ದಿತು. ಅದರ ಸೌಂದರ್ಯ ಶೋಭಾಕಾಂತಿಯನ್ನು ನೋಡುವುದಕ್ಕೆ 100 ಕಣ್ಣು ಸಾಲದು. ದರಿದ್ರನ ಹೃದಯಾಂತರ್ಗತವಾದ ಸೌಂದರ್ಯದಂತೆ ಆ ಅರಣ್ಯದ ಸೌಂದರ್ಯ ಅದೃಷ್ಟವಾಗಿದ್ದಿತು. ಕಂಡವರೇ ಇಲ್ಲ. ಊರುಗಳಲ್ಲಿ ದವಸ ಧಾನ್ಯಗಳು ಇಲ್ಲದಿದ್ದರೂ ವನದಲ್ಲಿ ಮಾತ್ರ ಪುಷ್ಪಗಳು ಇದ್ದೇ ಇರುವವು. ಪುಷ್ಪಗಳ ಸುಗಂಧದಿಂದ ಆ ಅಂಧಕಾರವೂ ಸಹ ಬೆಳಕಾದ ಹಾಗೆ ಕಾಣುತ್ತಲಿದ್ದಿತು. ಕಳ್ಳರು ಕಲ್ಯಾಣಿಯನ್ನು ಅವಳ ಮಗುವನ್ನು ಸಹ ಚಿಕ್ಕ ಗರಿಕೆಯು ಕೋಮಲವಾಗಿ ಬೆಳೆದಿದ್ದೊಂದು ಭೂಖಂಡ ಮಧ್ಯದಲ್ಲಿ ಮಲಗಿಸಿ ಅವರೆಲ್ಲರೂ ತಾಯಿ ಮಗುವಿನ ಸುತ್ತಲೂ ಸುತ್ತಿಕೊಂಡು ಪರಸ್ಪರ ವಾಚಾಟಕ್ಕೆ ಪ್ರಾರಂಭಿಸಿದರು. ಕೆಲವರು, ಇವಳನ್ನು ತೆಗೆದುಕೊಂಡು ಹೋಗಿ ಏನು ಮಾಡಬೇಕು, ಇವಳ ಹತ್ತಿರ ಇದ್ದ ಆಭರಣಗಳನ್ನೆಲ್ಲ ಮೊದಲೇ ತೆಗೆದುಕೊಂಡಿದ್ದಾಯಿತು ಎಂದರು. ಮತ್ತೆ ಕೆಲವರು ಅದನ್ನೆಲ್ಲ ಪಾಲು ಮಾಡಬೇಕು ಎಂದರು. ಪಾಲು ಮಾಡಿಕೊಂಡಿದ್ದು ಆಯಿತು. ಒಬ್ಬ ಕಳ್ಳ, ಅಯ್ಯೋ, ಈ ಬೆಳ್ಳಿ ಬಂಗಾರವನ್ನು ತೆಗೆದುಕೊಂಡು ಏನು ಮಾಡಲಿ? ಈಗಿನ ಕಾಲದಲ್ಲಿ ಈ ಬರಗಾಲದಲ್ಲಿ ಒಂದು ಒಡವೆ ಕೊಟ್ಟರೂ ಯಾರೂ ಒಂದು ಹಿಡಿ ಅಕ್ಕಿಯನ್ನು ಕೊಡುವುದಿಲ್ಲ. ಹಸಿವಿನಿಂದ ಪ್ರಾಣ ಹೋಗುತ್ತಿದೆ. ಈ ಹೊತ್ತು ಶುದ್ಧವಾಗಿ ಬರೀ ಸೊಪ್ಪು ತಿಂದೆ, ನನಗೆ ಒಡವೆ ಬೇಕಾಗಿಲ್ಲ. ಅವನ ಹಿಂದೆ ಎಲ್ಲರೂ ನಮಗೂ ಒಡವೆ ಬೇಕಾಗಿಲ್ಲ, ಅದನ್ನು ಕಟ್ಟಿಕೊಂಡೇನು ಮಾಡುವುದು, ಅಕ್ಕಿ ಕೊಡು ಎಂದು ಗದ್ದಲ ಮಾಡಿದರು. ಮಾತು ಮಾತಿಗೆ ಮಾತು ಮಾತಿನ ಮೇಲೆ ಬೈಗಳಿಗೆ ಪ್ರಾರಂಭವಾಯಿತು. ಅವರ ಯಜಮಾನ ಎಲ್ಲರಿಗೂ ಸಮಾಧಾನ ಹೇಳುತ್ತಾನೆ. ಆದರೆ ಯಾರೂ ಸಮಾಧಾನಕ್ಕೆ ಬರಲಿಲ್ಲ. ಕ್ರಮ ಕ್ರಮವಾಗಿ ಮಾತಿನ ಮೇಲೆ ಮಾತು ಬಂದು ಬೈಗಳಿಗೆ ಪ್ರಾರಂಭವಾಗಿ ಕಡೆಗೆ ಮಾರಾಮಾರಿಗೆ ಪ್ರಾರಂಭವಾಯಿತು. ಒಬ್ಬ ತನ್ನ ಪಾಲಿಗೆ ಬಂದಿದ್ದ ಆಭರಣಗಳನ್ನೆಲ್ಲ ಗಂಟು ಕಟ್ಟಿ ಯಜಮಾನನ ಮೈಮೇಲೆ ಬಲವಾಗಿ ಬಿಸಾಡುತ್ತಾನೆ. ಯಜಮಾನನಿಗೂ ಕೋಪ ಬಂದು ಒಬ್ಬಿಬ್ಬರಿಗೆ ಹೊಡೆಯುತ್ತಾನೆ. ಆಗ ಎಲ್ಲರೂ ಒಟ್ಟಾಗಿ ದಳಪತಿಯ ಮೇಲೆ ಬಿದ್ದು ಹೊಡೆದು ಗಾಯ ಮಾಡಿದರು. ಪಾಪ ಆ ದಳಪತಿ ಆಗಲೇ ಆಹಾರವಿಲ್ಲದೆ ಶೀರ್ಣನಾಗಿ ಕ್ಲಿಷ್ಟನಾಗಿದ್ದ ಕಾರಣ 3-4 ಪೆಟ್ಟು ಬೀಳುತ್ತಲೇ ನೆಲಕ್ಕೆ ಬಿದ್ದು ಪ್ರಾಣವನ್ನೇ ಬಿಡುತ್ತಾನೆ. ಆಗ ಹೊಟ್ಟೆಗಿಲ್ಲದ ಕೋಪಗೊಂಡ ಜ್ಞಾನವಿಲ್ಲದ ಕಳ್ಳರಲ್ಲೊಬ್ಬನು, ನಾಯಿ ನರಿಗಳ ಮಾಂಸವನ್ನು ಕೂಡ ಬಿಡದೆ ತಿಂದಿದ್ದೇವೆ, ಈಗ ಹಸಿವಿನಿಂದ ಪ್ರಾಣ ಹೋಗುತ್ತಲಿದೆ, ಬರ್ರೋ ಈ ಸೂಳೆ ಮಗನನ್ನು ತಿಂದು ಹಾಕಿ ಬಿಡೋಣ ಎನ್ನುತ್ತಾನೆ. ಇದನ್ನು ಕೇಳಿ ಜೈ ಕಾಳಿ ಓಂ ಕಾಳಿ ಎಂದು ಕಿರುಚುತ್ತಾ ಈ ದಿನ ನರಮಾಂಸವನ್ನು ತಿನ್ನುತ್ತೇವೆ ಎಂದುಕೊಂಡು ಆ ವಿಶೀರ್ಣವಾದ ಮಷಿ ಕಪ್ಪಾದ ದೇಹವನ್ನುಳ್ಳ ಪ್ರೇತ ಮೂರ್ತಿಗಳೆಲ್ಲರೂ ಅಂಧಕಾರದಲ್ಲಿ ಕಲಕಲಾ ಎಂದು ನಗುತ್ತಾ ಚಪ್ಪಳಿಕ್ಕುತ್ತಾ ಕುಣಿದಾಡುವುದಕ್ಕೆ ಆರಂಭಿಸಿದರು. ದಳಪತಿಯ ದೇಹವನ್ನು ಸುಡುವುದಕ್ಕೆ, ಕುಣಿಯುವುದಕ್ಕೆ, ಕುಣಿದಾಡುವುದಕ್ಕೆ ಆರಂಭಿಸಿದರು. ದಳಪತಿಯ ದೇಹವನ್ನು ಸುಡುವುದಕ್ಕೆ ಬೆಂಕಿಯನ್ನು ಮಾಡಲು ಒಬ್ಬನು ಪ್ರವರ್ತಿಸಿದನು. ಒಣಗಿದ ಬಳ್ಳಿ ಕಡ್ಡಿ ಕಸ ತಂದು ಚಕ್ಕಮಕ್ಕೆ ಹೊಡೆದು ಬೆಂಕಿಯನ್ನೇನೋ ಮಾಡಿದ. ಬೆಂಕಿ ಹತ್ತಿಕೊಂಡಿತು. ಹತ್ತಿಕೊಂಡ ಹಾಗೆಲ್ಲ ನಾಲ್ಕೂ ಕಡೆಯಲ್ಲಿಯೂ ಇದ್ದ ಮಾವು, ನೇರಳೆ, ಹಲಸು, ತಾಲ, ತಿಂತೀರಿ, ಖರ್ಜೂರ ಮೊದಲಾದ ಶ್ಯಾಮಲ ಪಲ್ಲವ ರಾಜಿಯು ಅಲ್ಪ ಅಲ್ಪವಾಗಿ ಪ್ರಭಾಸಿತವಾಯಿತು. ಒಂದೊಂದು ಕಡೆಯಲ್ಲಿ ಒಣಗಿದ ಹುಲ್ಲು ಎಲೆ ಹತ್ತಿಕೊಂಡು ಬೆಳಕಾಯಿತು. ಒಂದೊಂದು ಕಡೆಯಲ್ಲಿ ಅಂಧಕಾರವು ಮತ್ತಷ್ಟು ಗಾಢವಾಯಿತು. ಬೆಂಕಿಯೇನೋ ಸಿದ್ಧವಾಯಿತು. ಒಬ್ಬ ಆ ನಿರ್ಜೀವವಾದ ದೇಹವನ್ನು ಹಿಡಿದೆಳೆದುಕೊಂಡು ಬಂದು ಬೆಂಕಿಯಲ್ಲಿ ಹಾಕಿ ಸುಡುವುದಕ್ಕೆ ಪ್ರಯತ್ನ ಪಡುತ್ತಾನೆ. ಆಗ ಮತ್ತೊಬ್ಬ, ನಿಲ್ಲು ನಿಲ್ಲು, ಈ ದಿನ ಮಹಾಮಾಂಸವನ್ನೇ ನರಮಾಂಸವನ್ನೇ ತಿಂದು ಪ್ರಾಣವನ್ನು ಉಳಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮುದಿಗೊಡ್ಡಿನ ಒಣಮಾಂಸವನ್ನೇಕೆ ತಿನ್ನಬೇಕು? ಈ ಹೊತ್ತು ನಾವು ಲೂಟಿ ಮಾಡಿಕೊಂಡು ಬಂದಿದ್ದೇವಲ್ಲ, ಆ ಹೆಣ್ಣು, ಅದರ ಕೂಸು, ಅದರ ಮಾಂಸವನ್ನು ತಿನ್ನೋಣ ಎನ್ನುತ್ತಾನೆ. ಮತ್ತೊಬ್ಬನು ಯಾವುದಾದರೂ ಆಗಲಿ ಹಸಿವನ್ನು ತಡೆಯಲಾರೆ ಎನ್ನುತ್ತಾನೆ. ಆಗ ಎಲ್ಲರೂ ಲೋಲುಪರಾಗಿ ಕಲ್ಯಾಣಿಯು ಅವಳ ಮಗುವು ಮಲಗಿದ್ದ ಸ್ಥಳಕ್ಕೆ ಹೋಗಿ ನೋಡಲಾಗಿ ಅಲ್ಲಿ ತಾಯಿಯೂ ಇಲ್ಲ, ಮಗುವೂ ಇಲ್ಲ. ಕಳ್ಳರು ಪರಸ್ಪರ ಜಗಳವಾಡುತ್ತಿದ್ದಾಗ ಕಲ್ಯಾಣಿ ಮಗುವನ್ನೆತ್ತಿಕೊಂಡು ಅದಕ್ಕೆ ಸ್ತನ್ಯವನ್ನು ಕೊಡುತ್ತಾ ವನಮಧ್ಯದಲ್ಲಿ ಓಡಿ ಹೋಗಿದ್ದಳು. ಶಿಕಾರಿ ಓಡಿ ಹೋಯಿತು, ಹೊಡಿ ಬಡಿ ಕಡಿ ಎಂದಂದುಕೊಂಡು ಆ ಪ್ರೇತ ಮೂರ್ತಿಗಳಾದ ಕಳ್ಳರು ನಾಲ್ಕು ದಿಕ್ಕಿಗೂ ಓಡಿದರು. ಅವಸ್ಥಾ ವಿಶೇಷದಲ್ಲಿ ಮನುಷ್ಯನು ಅರಣ್ಯದ ಹಿಂಸ್ರ ಜಂತುವೇ ಹೊರತು ಮತ್ತೆ ಬೇರೆ ಅಲ್ಲವು. ಹೊಟ್ಟೆಯ ಹಸಿವು ಕಾಡುತ್ತಿದ್ದಾಗ ಆಹಾರಕ್ಕಾಗಿ ಗಿಡಮರ ಬಳ್ಳಿಗಳೇನು, ಪ್ರಾಣಿ ಪಕ್ಷಿಗಳೇನು, ನರಮಾಂಸವೇ ಆದರೂ ಎಲ್ಲಿಗೆ ಹೊಟ್ಟೆ ತುಂಬಿದರೆ ಸಾಕಲ್ಲವೇ?